ಈ ಸ್ಯಾರಿಯನ್ನು ನನ್ನ ಫ್ರೆಂಡ್ ಸರ್ಕಲಲ್ಲಿ ಬೇರೆಯವರು ಕೂಡ ತಗೊಂಡಿದ್ದಾರೆ. ಏನಿಲ್ಲ ಅಂತ ಹೇಳಿದ್ರು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿನ ಕೊಟ್ಟಿದ್ದಾರೆ. ಬಟ್ ಮೀಶೋದಲ್ಲಿ ಇಷ್ಟೊಂದು ಕಡಿಮೆ ಪ್ರೈಸ್ಗೆ ನಾನು ತಗೊಂಡಿದ್ದೀನಿ. ಇದೇ ಥರದ ಸ್ಯಾರೀಸನ್ನು ನೀವು ಕೂಡ ತಗೊಂಡಿರ್ತೀರಾ, ಖಂಡಿತ ಈ ಒಂದು ಪ್ರೈಸ್ಗಿಂತ ಜಾಸ್ತಿ ಅಮೌಂಟಲ್ಲೇ ತಗೊಂಡಿರ್ತೀರಾ. ಸೊ ವಿಡಿಯೋ ನೋಡಿದ್ಮೇಲೆ ನಿಮಗೂ ಕೂಡ ಇಷ್ಟೊಂದು ಪ್ರೈಸನ್ನು ಕೊಟ್ಬಿಟ್ಟಿದ್ದೀನ ಈ ಒಂದು ಸ್ಯಾರಿಗೆ ಅಂತ ಅನಿಸುತ್ತೆ. ನಾನು ಒಂದೆರಡು ಮೂರು ಸಲ ವೇರ್ ಮಾಡಿ ನಿಮಗೆ ರಿವ್ಯೂವನ್ನು ಕೂಡ ಮಾಡ್ತಾ ಇದ್ದೀನಿ. ಯೂಶ್ವಲಿ ಎಲ್ಲರೂ ಫ್ಯಾನ್ಸಿ ಸ್ಯಾರೀಸ್ಗಳಾಗಿರ್ಬೋದು, ಡೈಲಿ ವೇರ್ ಸ್ಯಾರೀಸ್ಗಳಾಗಿರ್ಬೋದು ನೋಡೋಣ ಅಂತ ಇನ್ನೂರು ಮುನ್ನೂರು ಅಥವಾ ನಾನ್ನೂರು ಐನೂರು ಈ ಒಂದು ಪ್ರೈಸಲ್ಲಿ ಬುಕ್ ಮಾಡಿ ನೋಡಿ ಪರ್ಚೇಸ್ ಮಾಡ್ತಾರೆ. ಜಾಸ್ತಿ ಪ್ರೈಸ್ನಲ್ಲಿರುವಂಥ ಸ್ಯಾರೀಸ್ಗಳನ್ನ, ಅದರಲ್ಲೂ ಬ್ರೈಡಲ್ ವೇರ್ ಕಲೆಕ್ಷನ್ಸ್ಗಳನ್ನ ಸ್ವಲ್ಪ ಬುಕ್ ಮಾಡೋದಕ್ಕೆ ಭಯ ಕೂಡ ಆಗುತ್ತೆ. kanchipuram ಸ್ಯಾರೀಸ್ಗಳನ್ನೇ ರಿವ್ಯೂ ಮಾಡಿ ಆದಷ್ಟು ಅಪ್ಲೋಡ್ ಕೂಡ ಮಾಡ್ತಾ ಇರ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ಕೆಲವೊಂದು ಸ್ಯಾರಿ ಪ್ಲೀಟ್ಸ್ಗಳನ್ನೆಲ್ಲ ಅಡ್ಜಸ್ಟ್ ಮಾಡಿ ಕೂರಿಸಿದ್ರು ವಿತೌಟ್ ಐರನಿಂಗ್ ವೇರ್ ಮಾಡೋದಕ್ಕಾಗೋದಿಲ್ಲ, ಎಲ್ಲ ಸ್ಪ್ಲಿಟ್ ಆಗುತ್ತೆ. ಬಟ್ ಇದಂತೂ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಸ್ಯಾರಿ ಕೂಡ ವೇರ್ ಮಾಡಿದ್ರೆ. ತುಂಬಾ ಟ್ರೆಂಡಿಂಗ್ ಆಗಿರುವಂಥ ಸ್ಯಾರಿ ಮೀಶೋದಲ್ಲಿ. ಈ ಒಂದು ಸ್ಯಾರಿ ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಸೊ ಈ ಒಂದು ಸ್ಯಾರಿಯನ್ನು ಸುಮಾರು ಜನ ಈಗಲೂ ಕೂಡ ಪರ್ಚೇಸ್ ಮಾಡ್ತಾನೆ ಇದ್ದಾರೆ. ಔಟ್ ಆಫ್ ಸ್ಟಾಕ್ ಆದ್ರೂ ಮತ್ತೆ ರೀಸ್ಟಾಕ್ ಮಾಡಿ ಸೇಲ್ ಕೂಡ ಮಾಡ್ತಾನೆ ಇದ್ದಾರೆ. Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಟೋಟಲ್ ಆಗಿ ಎರಡು ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಆ ಎರಡು ಆರ್ಡರ್ಸ್ಗಳು ಕೂಡ ಅಷ್ಟೇ, ಕಾಲೇಜ್ಗೆ ಹೋಗೋ ಹುಡುಗಿರಾಗಿರ್ಬೋದು ಅಥವಾ ಆಫೀಸ್ ಹೋಗೋ ಮಹಿಳೆಯರಿಗಾಗಿರ್ಬೋದು ತುಂಬಾ ಇಷ್ಟಪಡುವಂಥ ಸ್ಯಾರೀಸ್ ಕಲೆಕ್ಷನನ್ನು ತಂದಿದ್ದೀನಿ. ತುಂಬ ಚೆನ್ನಾಗಿದೆ ಸ್ಯಾರೀಸ್ಗಳು ಕೂಡ. ಈ ಒಂದು ಆರ್ಡರ್ಸನ್ನು ನಾನು ಆಲ್ರೆಡಿ ಓಪನ್ ಮಾಡಿ ಇಟ್ಟಿದ್ದೀನಿ. ಅದು ಕೂಡ ನಾನು ಒಂದೆರಡು ಮೂರು ಸಲ ವೇರ್ ಮಾಡಿ ನಿಮಗೆ ರಿವ್ಯೂವನ್ನು ಕೂಡ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ವೇರ್ ಮಾಡೋದಕ್ಕೂ ಕೂಡ ತುಂಬ ಕಂಫರ್ಟಬಲು. ಸೊ ಬನ್ನಿ, ತಡ ಮಾಡದೆ ಯಾವ್ಯಾವ ಸ್ಯಾರಿ ಅದು ಅಂತ ನಿಮಗೆ ತೋರಿಸ್ಬಿಡ್ತೀನಿ. ಫ್ಯಾನ್ಸಿ ಸ್ಯಾರಿ ಹಾಗೆ ಇನ್ನೊಂದು kanchipuram saree. ಆದಷ್ಟು ನನ್ನ ಚಾನಲಲ್ಲಿ kanchipuram ಸ್ಯಾರೀಸ್ಗಳನ್ನೇ ರಿವ್ಯೂ ಮಾಡ್ತಾ ಇರ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಯಾರೇ ಆದ್ರೂ ಆನ್ಲೈನಲ್ಲಿ ಬ್ರೈಡಲ್ ವೇರ್ ಕಲೆಕ್ಷನ್ಸ್ಗಳಿಗೆ ಸರ್ಚ್ ಮಾಡ್ತಾ ಇರ್ತಾರೆ. ಯೂಶ್ವಲಿ ಎಲ್ಲರೂ ಫ್ಯಾನ್ಸಿ ಸ್ಯಾರೀಸ್ಗಳಾಗಿರ್ಬೋದು, ಡೈಲಿ ವೇರ್ ಸ್ಯಾರೀಸ್ಗಳಾಗಿರ್ಬೋದು ನೋಡೋಣ ಅಂತ ಇನ್ನೂರು ಮುನ್ನೂರು ಅಥವಾ ನಾನ್ನೂರು ಐನೂರು ಈ ಒಂದು ಪ್ರೈಸಲ್ಲಿ ಬುಕ್ ಮಾಡಿ ನೋಡಿ ಪರ್ಚೇಸ್ ಮಾಡ್ತಾರೆ. ಬಟ್ ಜಾಸ್ತಿ ಪ್ರೈಸ್ನಲ್ಲಿರುವಂಥ ಸ್ಯಾರೀಸ್ಗಳನ್ನ, ಅದರಲ್ಲೂ ಬ್ರೈಡಲ್ ವೇರ್ ಕಲೆಕ್ಷನ್ಸ್ಗಳನ್ನ ಸ್ವಲ್ಪ ಬುಕ್ ಮಾಡೋದಕ್ಕೆ ಭಯ ಕೂಡ ಆಗುತ್ತೆ, ಚೆನ್ನಾಗಿ ಬರುತ್ತೋ ಇಲ್ವೋ, ಕ್ವಾಲಿಟಿ ಹೇಗೆ ಅನ್ನೋದು. ಸೊ ಅದಕ್ಕಾಗಿ ನಾನು ಆದಷ್ಟು kanchipuram ಸ್ಯಾರೀಸ್ಗಳನ್ನೇ ರಿವ್ಯೂ ಮಾಡಿ ಆದಷ್ಟು ಅಪ್ಲೋಡ್ ಕೂಡ ಮಾಡ್ತಾ ಇರ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ಸೊ ನೀವು ಕೂಡ ರಿವ್ಯೂವನ್ನು ನೋಡಿ, ಬ್ರೈಡಲ್ ಫಂಕ್ಷನ್ಸ್ಗಳಿಗೆ ಆಗಿರ್ಬೋದು ಅಥವಾ ಫೆಸ್ಟಿವಲ್ ವೇರ್ಗೆ ಆಗಿರ್ಬೋದು ಅಥವಾ ಬೇರೆ ಒಂದು ಅಕೇಶನ್ಸ್ಗಳಿಗೆ ಆಗಿರ್ಬೋದು, ಈ ಒಂದು ಸ್ಯಾರೀಸ್ಗಳನ್ನ ಧಾರಾಳವಾಗಿ ತಗೊಳ್ಬೋದು. ರಿವ್ಯೂಸ್ಗಳನ್ನ ನೋಡಬೇಕು ಅಂತ ಹೇಳಿದ್ರೆ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕಲ್ವ. ಸೊ ಪ್ಲೀಸ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಬನ್ನಿ, ಯಾವ್ಯಾವ ಆರ್ಡರ್ಸ್ ಯಾವ ಥರ ಬಂದಿದೆ, ಎಷ್ಟು ಪ್ರೈಸು, ಕೊಟ್ಟಿರುವಂಥ ಪ್ರೈಸ್ಗೆ ವರ್ತಬಲ್ಲ, ಏನು ರೇಟಿಂಗ್ಸನ್ನು ಕೊಡ್ಬೋದು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಒಂದು ಆರ್ಡರ್ ಬಂದು ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರು ಆರ್ಡರನ್ನು ನಾನು ಆಲ್ರೆಡಿ ಹೇಳ್ದಾಗೆ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಸೊ ಸ್ಯಾರಿಯ ಒಂದು ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ, ತುಂಬ ಚೆನ್ನಾಗಿದೆ ಸ್ಯಾರಿ ಕೂಡ. ಹೊಸೇನ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ ತುಂಬಾ ಕಂಫರ್ಟಬಲು. ವಿತೌಟ್ ಐರನಿಂಗ್ ಈ ಒಂದು ಸ್ಯಾರಿಯನ್ನು ವೇರ್ ಮಾಡ್ಬೋದು. ಈ ಒಂದು ಸ್ಯಾರಿಯನ್ನು ವೇರ್ ಮಾಡಿದಾಗ ಸ್ಯಾರಿಯ ಪ್ಲೀಟ್ಸ್ಗಳನ್ನ ಅಡ್ಜಸ್ಟ್ ಮಾಡಿಕೊಂಡು ನೀಟಾಗಿ ಕೂರಿಸ್ಕೊಂಡ್ರು ಕೂಡ ಹಾಗೆ ಕೂತ್ಕೊಳ್ಳುತ್ತೆ. ಕೆಲವೊಂದು ಸ್ಯಾರಿ ಪ್ಲೀಟ್ಸ್ಗಳನ್ನೆಲ್ಲ ಅಡ್ಜಸ್ಟ್ ಮಾಡಿ ಕೂರಿಸಿದ್ರು ವಿತೌಟ್ ಐರನಿಂಗ್ ವೇರ್ ಮಾಡೋದಕ್ಕಾಗೋದಿಲ್ಲ, ಎಲ್ಲ ಸ್ಪ್ಲಿಟ್ ಆಗುತ್ತೆ. ಬಟ್ ಇದಂತೂ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಸ್ಯಾರಿ ಕೂಡ ವೇರ್ ಮಾಡಿದ್ರೆ. ಸೊ ಬನ್ನಿ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸ್ಯಾರಿಯ ಸ್ಟಾರ್ಟಿಂಗ್ ಏನೇ ಬ್ಲೌಸ್ ಮೆಟೀರಿಯಲನ್ನು ಕೊಟ್ಟಿರ್ತಾರೆ, ಅದನ್ನು ಕಟ್ ಮಾಡಿ ಬ್ಲೌಸನ್ನು ಸ್ಟಿಚ್ ಮಾಡಿಸ್ಕೊಳ್ಳೋದು ನೀವು ಅಷ್ಟೇ. ಈ ರೀತಿ ಸ್ಯಾರಿ ಸ್ಟಾರ್ಟಿಂಗಲ್ಲೇ ಬ್ಲೌಸ್ ಮೆಟೀರಿಯಲ್ ಕಲರ್ ಈ ಒಂದು ಕಲರಲ್ಲಿ ಬಂದಿತ್ತು. ಹಾಗೆಯೇ ಬ್ಲೌಸ್ ಬಾರ್ಡರ್ ಕೂಡ ಸೇಮ್ ಕಲರನ್ನು ಕೊಟ್ಟಿದ್ದಾರೆ. ಬ್ಲೌಸ್ ಮೆಟೀರಿಯಲ್ ಕಲರ್ ಯಾವ ಕಲರಲ್ಲಿ ಕೊಟ್ಟಿದ್ದಾರೆ ಅದೇ ಒಂದು ಕಲರಲ್ಲಿ ಬಾರ್ಡರನ್ನು ಕೂಡ ಕೊಟ್ಟು ಕಾಪರ್ ಗೋಲ್ಡ್ ಕಲರ್ ಮಿಕ್ಸಿಂಗಲ್ಲಿ ಬಾರ್ಡರನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸ್ಯಾರಿಯ ಬಾರ್ಡರ್. ಇದು ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ಬಾರ್ಡರು ಹಾಗೆ ಕೆಳಗಡೆ ಬಾರ್ಡರ್ ಎರಡೂ ಕೂಡ ಸೇಮ್ ಇದೆ. ಕೆಳಗಡೆ ಬಾರ್ಡರು ಹಾಗೆ ಮೇಲ್ಗಡೆ ಬಾರ್ಡರ್ ಎರಡೂ ಕೂಡ ಒಂದೇ ಥರ ಕೊಟ್ಟಿದ್ದಾರೆ. ಹಾಗೆ ಸ್ಯಾರಿಯ ಮಧ್ಯದಲ್ಲಿ ಈ ರೀತಿಯಾದಂಥ ಬಾಕ್ಸ್ ಡಿಸೈನನ್ನು ಕೊಟ್ಟಿದ್ದಾರೆ. ಸೊ ಇದೇ ಥರ ಫುಲ್ಲು ರನ್ನಿಂಗನ್ನು ಕೊಟ್ಟಿದ್ದಾರೆ. ಡಿಸೈನ್ ಕೂಡ ಅಷ್ಟೇ ಮಧ್ಯ ಮಧ್ಯೆ ಈ ರೀತಿ ಇದೆ. ಸೊ ಸ್ಯಾರಿ ಫುಲ್ ಇದೇ ಥರ ಇದೆ. ಹಾಗೆ ಸ್ಯಾರಿಯ ಸೆರಗು ಬಂದು ಈ ಒಂದು ಕಲರಲ್ಲಿ ಇದೆ, ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ. ಡಬಲ್ ಕಲರ್ ಸ್ಯಾರಿ ಇದು. ಸ್ಯಾರಿ ವೇರಿಂಗ್ ಲುಕ್ಕಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಬಂದಿರುವಂಥ ಬ್ಲೌಸ್ ಮೆಟೀರಿಯಲ್ನ ನೋಡಿದ್ದೀರಲ್ವ, ನಾನು ಆಲ್ರೆಡಿ ಸ್ಟಿಚ್ ಕೂಡ ಮಾಡಿದ್ದೀನಿ. ಬ್ಲೌಸ್ ಮೆಟೀರಿಯಲ್ ಬಂದು ಬಂದು ಸ್ಯಾರಿಯ ಬ್ಲೌಸ್ ಬಂದು ಈ ಒಂದು ಕಲರಲ್ಲಿ ಕೊಟ್ಟಿದ್ದಾರೆ. ಅದನ್ನು ಆಲ್ರೆಡಿ ಸ್ಟಿಚ್ ಕೂಡ ಮಾಡಿದ್ದೀನಿ. ಹೇಳ್ದಾಗೆ ನಾನು ಇದನ್ನು ವೇರ್ ಕೂಡ ಮಾಡಿದ್ದೀನಿ. ಕೊಟ್ಟಿರುವಂಥ ಪ್ರೈಸ್ಗೂ ಕೂಡ ಅಷ್ಟೇ ವರ್ತಬಲ್ಲು, ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಧಾರಾಳವಾಗಿ ತೊಗೊಳ್ಬೋದು. ಯಾರೇ ತಗೊಂಡ್ರು ಕೂಡ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಕೂಡ ಕೇಳ್ತಾರೆ, ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತ. ಅಷ್ಟೊಂದು ಕಡಿಮೆ ಪ್ರೈಸ್ಗೆ ನಿಮಗೆ ಹೊರಗಡೆ ಈ ಒಂದು ಸ್ಯಾರಿಯನ್ನು ನನ್ನ ಫ್ರೆಂಡ್ ಸರ್ಕಲಲ್ಲಿ ಬೇರೆಯವರು ಕೂಡ ತಗೊಂಡಿದ್ದಾರೆ. ಏನಿಲ್ಲ ಅಂತ ಹೇಳಿದ್ರು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿನ ಕೊಟ್ಟಿದ್ದಾರೆ. ಬಟ್ ಮೀಶೋದಲ್ಲಿ ಇಷ್ಟೊಂದು ಕಡಿಮೆ ಪ್ರೈಸ್ಗೆ ನಾನು ತಗೊಂಡಿದ್ದೀನಿ. ಸೊ ಕಡಿಮೆ ಪ್ರೈಸ್ಗೆ ತಗೊಂಡಿರೋದನ್ನು ನಿಮಗೂ ಕೂಡ ತಿಳಿಸ್ಬೇಕಾಗಿತ್ತಲ್ಲ, ಸೊ ಅದಕ್ಕಾಗಿ ಈ ಒಂದು ರಿವ್ಯೂವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಇದೇ ಥರದ ಸ್ಯಾರೀಸನ್ನು ನೀವು ಕೂಡ ತಗೊಂಡಿರ್ತೀರ, ಖಂಡಿತ ಈ ಒಂದು ಪ್ರೈಸ್ಗಿಂತ ಜಾಸ್ತಿ ಅಮೌಂಟಲ್ಲೇ ತಗೊಂಡಿರ್ತೀರ. ಸೊ ವಿಡಿಯೋ ನೋಡಿದ್ಮೇಲೆ ನಿಮಗೂ ಕೂಡ ಇಷ್ಟೊಂದು ಪ್ರೈಸನ್ನು ಕೊಟ್ಬಿಟ್ಟಿದ್ದೀನ ಈ ಒಂದು ಸ್ಯಾರಿಗೆ ಅಂತ ಅನಿಸುತ್ತೆ. ಬಟ್ ಮುಂದೆ ತಗೊಳ್ಳೋರು ಈ ರೀತಿಯಾದಂಥ ರಿವ್ಯೂಸನ್ನು ನೋಡಿ ತಗೊಳ್ಳಿ. ಸೊ ಬನ್ನಿ ಈ ಒಂದು ಸ್ಯಾರಿಯ ರಿವ್ಯೂವನ್ನು ನೋಡಿದ್ರಲ್ವ. ಸೊ ನೆಕ್ಸ್ಟ್ ಒಂದು ಸ್ಯಾರಿ ಯಾವುದಪ್ಪ ಅಂತ ಹೇಳಿದ್ರೆ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಸ್ಯಾರಿಯನ್ನು ಬುಕ್ ಮಾಡಿದ್ದು. ಸೊ ಆಲ್ರೆಡಿ ಈ ಒಂದು ಸ್ಯಾರಿಯನ್ನು ಕೂಡ ಅಷ್ಟೇ ಯೂಸ್ ಮಾಡಿನೇ ರಿವ್ಯೂ ಮಾಡ್ತಾ ಇದ್ದೀನಿ. ಯಾಕೆ ಆದಷ್ಟು ನಿಮಗೆ ಯೂಸ್ ಮಾಡಿನೇ ರಿವ್ಯೂ ಮಾಡ್ತೀನಿ ಅಂತ ಹೇಳಿದ್ರೆ, ಕೆಲವೊಂದು ಸ್ಯಾರೀಸ್ಗಳು ಆಗಲೇ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಒಂದೇ ವಾಶಲ್ಲಿ ಸ್ಯಾರಿಯನ್ನು ನೋಡೋದು ಕೂಡ ಆಗೋದಿಲ್ಲ, ಆ ಥರ ಆಗಿಬಿಟ್ಟಿರುತ್ತೆ. ಸೊ ಆದಷ್ಟು ನಿಮಗೆ ವಾಶ್ ಮಾಡಿನೇ ಕೆಲವೊಂದು ಸ್ಯಾರೀಸ್ಗಳನ್ನ ವೇರ್ ಮಾಡಿ ಯೂಸ್ ಮಾಡಿ ನಿಮಗೆ ರಿವ್ಯೂವನ್ನು ಮಾಡ್ತೀನಿ, ನಿಮಗೂ ಕೂಡ ಯೂಸ್ ಆಗುತ್ತೆ ತಗೊಳ್ಳೋದಕ್ಕೆ. ಎಷ್ಟೊಂದು ಸ್ಯಾರಿ ಯಾವ ಥರ ಇದೆ ಅಂತ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ. ನೆಕ್ಸ್ಟ್ ಒಂದು ಸ್ಯಾರಿ, ಈ ಒಂದು ಸ್ಯಾರಿ ಫ್ಯಾನ್ಸಿ ಸ್ಯಾರಿ, ತುಂಬಾ ಟ್ರೆಂಡಿಂಗ್ ಆಗಿರುವಂಥ ಸ್ಯಾರಿ ಮೀಶೋದಲ್ಲಿ. ಈ ಒಂದು ಸ್ಯಾರಿ ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಸೊ ಈ ಒಂದು ಸ್ಯಾರಿಯನ್ನು ಸುಮಾರು ಜನ ಈಗಲೂ ಕೂಡ ಪರ್ಚೇಸ್ ಮಾಡ್ತಾನೆ ಇದ್ದಾರೆ. ಔಟ್ ಆಫ್ ಸ್ಟಾಕ್ ಆದ್ರೂ ಮತ್ತೆ ರೀಸ್ಟಾಕ್ ಮಾಡಿ ಸೇಲ್ ಕೂಡ ಮಾಡ್ತಾನೆ ಇದ್ದಾರೆ. ತುಂಬ ಚೆನ್ನಾಗಿದೆ ಸ್ಯಾರಿ ಕೂಡ. ಸೊ ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ, ನಿಮಗೆ ಬೇಕಾದಂಥ ಕಲರ್ಸನ್ನು ತೊಗೊಳ್ಬೋದು ಧಾರಾಳವಾಗಿ. ಸೊ ಬನ್ನಿ ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸ್ಯಾರಿಯ ಸ್ಟಾರ್ಟಿಂಗ್ ಈ ಥರ ಇದೆ, ನೋಡ್ತಾ ಇದ್ದೀರಲ್ಲ. ಸ್ಟಾರ್ಟಿಂಗು ಪ್ಲೈನ್ ಪ್ಲೈನ್ ಇದೆ, ಯಾವುದೇ ರೀತಿಯ ಸ್ಟೋನ್ ಏನಿಲ್ಲ, ಮೇಲ್ಗಡೆ ಪ್ಲೈನ್ ಇರುತ್ತೆ. ಹಾಗೆ ಸ್ಯಾರಿ ಕೆಳಗಡೆ ಬರ್ತಾ ಬರ್ತಾ ಇದಂತಹ ಡಿಸೈನ್ ಇದೆ. ಹಾಗೆ ನೋಡ್ತಾ ಇದ್ದೀರಾ ಸ್ಯಾರಿ ಫುಲ್ಲು ರನ್ನಿಂಗ್ ಇದೆ. ಇದು ಮೇಲ್ಗಡೆ ಮಾತ್ರ ಪ್ಲೈನು, ಕೆಳಗಡೆ ಮಾತ್ರ ಈ ರೀತಿಯಾದಂತಹ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸ್ಯಾರಿ. ಸಿಂಪಲ್ಲಾಗಿ ಫ್ಯಾನ್ಸಿ ಸ್ಯಾರಿಯನ್ನು ಲೈಕ್ ಮಾಡೋರಿಗೆ ಈ ಒಂದು ಸ್ಯಾರಿಯನ್ನು ಧಾರಾಳವಾಗಿ ತಗೊಳ್ಬೋದು. Lightweight saree, ತುಂಬ ಚೆನ್ನಾಗಿದೆ. ಸ್ಯಾರಿಯ ಸೆರಗಲ್ಲೂ ಕೂಡ ಈ ರೀತಿಯಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಕೂಡ ಈ ರೀತಿಯಾದಂಥ ಬಾರ್ಡರನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸ್ಯಾರಿ. ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ ತುಂಬ ಕಂಫರ್ಟಬಲು. ನೀವು ಯಾವ ಥರ ವೇರ್ ಮಾಡಿದ್ರು ಆ ರೀತಿಯಲ್ಲಿ ಕುತ್ಕೊಳ್ಳುತ್ತೆ. ಅದರಲ್ಲೂ ಈ ಒಂದು ಸಮ್ಮರ್ಗೆ ಈಗಿರುವಂಥ ಸೆಕೆಗೆ ಈ ರೀತಿಯಾದಂಥ ಸ್ಯಾರೀಸ್ಗಳು ತುಂಬಾ ಕಂಫರ್ಟಬಲು ವೇರ್ ಮಾಡೋದಕ್ಕೂ ಕೂಡ. ಸ್ಯಾರಿಯ ಸೆರಗಲ್ಲಿ ಈ ರೀತಿಯಾದಂಥ ಫಿನಿಶಿಂಗನ್ನು ಕೊಟ್ಟಿದ್ದಾರೆ. ಎರಡೂ ಕಡೆನೂ ಕೂಡ ಈ ರೀತಿಯಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಯಾವುದೇ ಬರ್ತ್ಡೇ ಪಾರ್ಟೀಸ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಫಂಕ್ಷನ್ಸ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೂ ಈ ಒಂದು ಸ್ಯಾರಿಯನ್ನು ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಸೊ ಈ ಒಂದು ಸ್ಯಾರಿಗೆ ರೇಟಿಂಗ್ಸನ್ನು ಕೊಡೋದಾದರೆ ಫೈವ್ ಔಟ್ ಆಫ್ ಫೈವ್ ಅನ್ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರಿ. ಹಾಗೆ ಈ ಒಂದು ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲಲ್ಲಿ ಸ್ಪೆಷಲ್ ಕೂಡ ಇದೆ. ಏನಪ್ಪ ಈ ಒಂದು ಬ್ಲೌಸ್ ಮೆಟೀರಿಯಲ್ಗೆ ಬಂದಿರುವಂಥ ಸ್ಪೆಷಲ್ ಏನು ಅಂತ ಹೇಳಿದ್ರೆ, ಈ ಒಂದು ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲಲ್ಲಿ ನೆಕ್ ಡಿಸೈನ್ ಅನ್ನು ಕೂಡ ಅಲ್ಲೇ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಯಾವುದೇ ರೀತಿಯ ವರ್ಕನ್ನು ಮಾಡಿಸೋ ಅವಶ್ಯಕತೆನೇ ಇಲ್ಲ. ಸಿಂಪಲ್ ಆಗಿ ನೀವು ಪ್ಲೈನ್ ಬ್ಲೌಸನ್ನು ಸ್ಟಿಚ್ ಮಾಡಿಸ್ಕೊಂಡು ಆಗಿರುತ್ತೆ, ಹಾಕೊಳ್ಬೋದು. ನೋಡಿದ್ರಲ್ಲ, ಇವತ್ತಿನ ಈ ಎರಡು ಸ್ಯಾರೀಸ್ಗಳು ಕೂಡ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.